ಇದೇ Murli Manohar Joshi, the tall leader of the B J P, the tallest leader of the B J P Murli Manohar Joshi oppose ಮಾಡಿದ್ರು ರಾಜ್ಯಸಭೆಯಲ್ಲಿ. It is not Food Security Act, it is a vote security act ಅಂತ ವಿರೋಧ ಮಾಡಿದವರು ಬಿಜೆಪಿಯ ಟಾಲೆಸ್ಟ್ ಲೀಡರ್ ಮಿಸ್ಟರ್ ಮುರಳಿ ಮನೋಹರ್ ಜೋಶಿ. ತಿಳ್ಕೊಳ್ಳಿ ನೀವೆಲ್ಲ ಇತಿಹಾಸ ತಿಳ್ಕೋಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ದು, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇದು ನಿಮ್ನೆಲ್ಲ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ದಾರಿ ತಪ್ಪಿಸ್ಲಿಕ್ಕೆ. ನಾನು ಹೇಳಿರೋದು, ಯಾರು ಸರ್ಕಾರಿ ನೌಕರರಾಗಿರ್ತಾರೆ, ಯಾರು ಆ, ಇದು ಎಂತದು ಆದಾಯ ತೆರಿಗೆ ಕಟ್ತಾರೆ, ಅವರು ಕೊಡಬೇಡಿ ಅಂತ ಹೇಳಿರೋದು. ಬಡವರಿಗೆಲ್ಲ ಕೊಡ್ಬೇಕಾಗಿರೋದು ಅಕ್ಕಿನ. ಆ ಏಳು ಕೆಜಿ ಅಕ್ಕಿ ಕೊಡೋದಕ್ಕೆ ಪ್ರಾರಂಭ ಮಾಡಿದವ್ರು ಯಾರು ಪುಕ್ಕಟಿಯಾಗಿ? ಇದು Siddaramaiah. ಅದನ್ನ ಏಳು ಕೆಜಿಯಿಂದ ಐದು ಕೆಜಿ ಮಾಡಿದವ್ರು ಯಾರು? ಮಿಸ್ಟರ್ ಯಡಿಯೂರಪ್ಪ. ಏಳು ಕೆಜಿಯಿಂದ ಐದು ಕೆಜಿ, ಈಗ ಹತ್ತು ಕೆಜಿ ಕೊಡ್ತಾ ಇರೋರು ಯಾರು? ಮಿಸ್ಟರ್ Siddaramaiah. ಇವರು ಹೋಗಿ ಮೈಕ್ ಹಿಡಿಯೋದು, ನಿಮ್ಗೆ ಅಕ್ಕಿ ಕಾರ್ಡ್ ನಿಲ್ಸ್ಬಿಟ್ಟಿದಾರ? ಯಾರು ವಿರೋಧ ಮಾಡಿದ್ರು ಅವರೇ ಹೋಗಿ ಕಾರ್ಡ್ ಹಿಡಿಯೋದು, ನಿಮ್ಗೆ ಅಲ್ಲಿ ನಿಲ್ಸ್ಬಿಟ್ಟಿದಾರ? ನೋಡಿ ಎಂಥ ಪರಿಸ್ಥಿತಿ ಇದೆ ನಮ್ಗೆ. ಅದಕ್ಕೆ ಸ್ವಲ್ಪ ಇತಿಹಾಸ ತಿಳ್ಕೊಳ್ತಕ್ಕಂಥವ್ರನ್ನ ವಿದ್ಯೆ, ನಮ್ಮ ವಿದ್ಯೆ ಇದೆಯಲ್ಲ, ಇತಿಹಾಸ ಅರ್ಥ ಮಾಡ್ಕೋಬೇಕು. ನಾವು ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗ್ಬೇಕು, ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಏನಾಗಿದ್ದೋ, ಏನಾಗಿದ್ದೀವಿ, ಏನಾಗ್ಬೇಕು, ಅದನ್ನ ಅರ್ಥ ಮಾಡ್ಕೊಂಡ್ರೆ ಶಿಕ್ಷಣ ಪಡೆದದಕ್ಕೆ ಸಾರ್ಥಕ. ಅದನ್ನ ಮಾಡಿ ಅಂತೇಳಿ ಈ ಶಿಕ್ಷಣ ಸಂಸ್ಥೆ ಮಾಡ್ಲಿ ಅಂತೇಳಿ ಆಶಿಸಿ ಗಂಗಾಧರಯ್ಯನವರನ್ನ ಸ್ಮರಿಸ್ಕೊಂಡು ಅವ್ರ ದಾರಿನಲ್ಲಿ ಪರಮೇಶ್ವರ್ ಅವರು ನಡೀಲಿ, ಅವರ ಕುಟುಂಬ ವರ್ಗದವರು ನಡೀಲಿ ಅಂತೇಳಿ ಹೇಳ್ತಾ ಇದನ್ನ ಅತ್ಯಂತ ಸಂತೋಷದಿಂದ ಎಂಥದ್ದು ಕ್ವೆಸ್ಟ್ ಅಕಾಡೆಮಿ, ಇಂಗ್ಲಿಷ್ನಲ್ಲಿ ಇರೋದು ಕ್ವೆಸ್ಟ್ ಅಕಾಡೆಮಿ, ಕನ್ನಡದಲ್ಲಿ ಏನಂತ ಹೇಳ್ತೀರಿ?
ಅನ್ವೇಷಣೆ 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 ಅಕಾಡೆಮಿ ಏನೋ ವಿದ್ಯಾಸಂಸ್ಥೆ ವಿದ್ಯಾಸಂಸ್ಥೆ ಅನ್ವೇಷಣೆ ಅನ್ವೇಷಣೆ ಮಾಡೋದು ಫೆಸ್ಟ್ ಅಕಾಡೆಮಿ, ಅನ್ವೇಷಣೆ ಅಕಾಡೆಮಿ. ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ, ಇದು ಶುಭವಾಗಲಿ ಅಂತ ಹೇಳಿ ನಿಮ್ಗೆಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.